Taste Daily. Taste the Daily.
ಧರ್ಮಸ್ಥಳದ ವಿರುದ್ಧ ಅಪಮಾನ ಆರೋಪ, ಬಿಜೆಪಿಯಿಂದ ಧರ್ಮ ರಕ್ಷಣೆಗಾಗಿ ಧರ್ಮಯಾತ್ರೆ. ಯಾತ್ರೆಗೂ ಮೊದಲು ಮಂಜುನಾಥ ಸ್ವಾಮಿ ದರ್ಶನ ಪಡ್ಕೊಳ್ಳಲಾಗಿದೆ. ಮಂಜುನಾಥನ ದರ್ಶನವನ್ನ ಪಡೆದಿದ್ದಾರೆ ಬಿಜೆಪಿಯ ಪ್ರಮುಖರು. ಮಧ್ಯಾಹ್ನ 2 ಗಂಟೆಗೆ ಧರ್ಮಸ್ಥಳದಲ್ಲಿ ಸಮಾವೇಶ. ರಾಜ್ಯಾಧ್ಯಕ್ಷ ವಿಜಯೇಂದ್ರ ನೇತೃತ್ವದಲ್ಲಿ ಸಮಾವೇಶ. ದೇವಸ್ಥಾನದ ಹೊರ ಪ್ರವೇಶ ದ್ವಾರದಿಂದ ಪಾದಯಾತ್ರೆ ದೇವಾಲಯದ ಆವರಣದವರೆಗೆ ಈ ಒಂದು ಪಾದಯಾತ್ರೆಯನ್ನ ಹಮ್ಮಿಕೊಳ್ಳಲಾಗಿದೆ. ನೋಡಿ, ಧರ್ಮಸ್ಥಳದಲ್ಲಿ ಅಪಪ್ರಚಾರವನ್ನ ಮಾಡ್ತಾ ಇದ್ದಾರೆ, ಷಡ್ಯಂತ್ರವನ್ನ ಮಾಡ್ತಾ ಇದ್ದಾರೆ, ಬೇಕು ಅಂತ ಟಾರ್ಗೆಟ್ ಮಾಡಿದ್ದಾರೆ. ಧರ್ಮಸ್ಥಳವನ್ನ ಉಳಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ರಾಜಕೀಯ ಪಕ್ಷಗಳು ಇದೀಗ ರಾಜಕೀಯವಾಗಿ ಹೋರಾಟಕ್ಕೆ ಮುಂದಾಗಿರೋದು. ಜೆಡಿಎಸ್ ಕೂಡ ಪಾದಯಾತ್ರೆ ತೆರಳಿದ್ರು. ಅದಕ್ಕಿಂತ ಮುಂಚೆ ಬಿಜೆಪಿಯವರು ಕಾರ್ ರ್ಯಾಲಿಯನ್ನ ಹಮ್ಮಿಕೊಂಡಿದ್ರು. ಇದೀಗ ಬಿಜೆಪಿಯವರು ಮತ್ತೊಮ್ಮೆ ಈ ಪಾದಯಾತ್ರೆಯನ್ನ ಹಮ್ಮಿಕೊಂಡಿದ್ದಾರೆ. ರಾಜಕೀಯ ಆಗಬಾರ್ದು ಈ ವಿಚಾರ ಅಂತ ಭಾವಿಸಲಾಗಿತ್ತು, ಬಟ್ ಆಗ ಹೋಗ್ಬಿಟ್ಟಿದೆ. ಈಗ ರಾಜಕೀಯ ಲೆಕ್ಕಾಚಾರದ ನಡುವೆಯೇ ಈ ಒಂದು ಯಾತ್ರೆಯನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಬಿಜೆಪಿಯಿಂದ ಧರ್ಮ ರಕ್ಷಣೆಗಾಗಿ ಧರ್ಮ ಯಾತ್ರೆ ಅನ್ನುವಂಥ ಟೈಟಲ್ನ ಅಡಿಯಲ್ಲಿ ಈ ಒಂದು ಯಾತ್ರೆಯನ್ನು ಹಮ್ಮಿಕೊಂಡಿರೋದು. ಯಾತ್ರೆಗೂ ಮೊದಲು ಮಂಜುನಾಥ ಸ್ವಾಮಿಯ ದರ್ಶನ ಪಡ್ಕೊಳ್ತಾ ಇದ್ದಾರೆ. ಮಂಜುನಾಥನ ದರ್ಶನವನ್ನ ಪಡೆದಿದ್ದಾರೆ ಬಿಜೆಪಿಯ ಪ್ರಮುಖರು. ಧರ್ಮಸ್ಥಳದ ವಿರುದ್ಧ ಅಪಮಾನ ಆಗ್ತಿದೆ ಅನ್ನುವಂಥ ಆರೋಪ ಇದೆಯಲ್ಲ, ಇದನ್ನು ಹೋಗಲಾಡಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ಧರ್ಮಸ್ಥಳದ ಪರವಾಗಿ ನಿಂತ್ಕೊಳ್ತೀವಿ ಅನ್ನುವಂಥ ನಿಟ್ಟಿನಲ್ಲಿ ಬಿಜೆಪಿ ನಾಯಕರು ಮುಂದಾಗಿರೋದು. ಇದಾದ ನಂತರ ಒಂದು ಸಮಾವೇಶವನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಮಧ್ಯಾಹ್ನ 2 ಗಂಟೆಗೆ ವಿಶೇಷವಾಗಿ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ವಿಜಯೇಂದ್ರ ಅವರು, ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಈ ಒಂದು ಸಮಾವೇಶ ಪಾದಯಾತ್ರೆ ನಡೀತಾ ಇರೋದು. ಈಗಾಗಲೇ ಜೆಡಿಎಸ್ನವರು ಕೂಡ ತೆರಳಿದ್ರು. ಅದಾದ ಬಳಿಕ ಬಿಜೆಪಿಯವರು ಇಲ್ಲೂ ಒಗ್ಗಟ್ಟು ಅನ್ನೋದು ಇಲ್ಲ, ಬಟ್ ಸಪ್ರೇಟ್ ಸಪ್ರೇಟ್ ಆಗಿ ಒಂದು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡಲಾಗ್ತಾ ಇದೆ. ಧರ್ಮಸ್ಥಳ ಅನ್ನುವಂಥ ಹೆಸರಿಗೆ ಅಪಪ್ರಚಾರ ಮಾಡಬೇಕು, ಕಪ್ಪು ಚುಕ್ಕಿ ತರಬೇಕು ಅಂತಾನೆ ಕೆಲವೊಂದಷ್ಟು ಮಂದಿ ಈ ಕೆಲಸವನ್ನ ಮಾಡ್ತಾ ಇರೋದು ಅಂತ ಬಿಜೆಪಿಯವರು ವಾದ ಮಾಡ್ತಾ ಇರೋದು. ಈಗಾಗಲೇ ಸರ್ಕಾರ ಕ್ಲಿಯರ್ ಕಟ್ ಆಗಿ ಹೇಳಿದೆ, ನಾವು ತನಿಖೆಗೆ ಆದೇಶ ನೀಡಿದಾಗ ನೀವೆಲ್ಲ ಸೈಲೆಂಟ್ ಆಗಿದ್ರಿ, ಬಟ್ ಈಗ ಈ ಥರದೊಂದು ರಾಜಕೀಯವಾಗಿ ಲಾಭ ಪಡ್ಕೊಳ್ಳೋದಕ್ಕಂತ ಈ ಕೆಲಸ ಮಾಡ್ತಾ ಇದ್ದೀರಾ. ಮತ್ತೆ SIT ತನಿಖೆಯಲ್ಲಿ ಸತ್ಯಾನುಸತ್ಯತೆ ಹೊರಗೆ ಬರುತ್ತೆ. ಯಾರೇ ತಪ್ಪು ಮಾಡಿದ್ರು ತಪ್ಪು ಯಾರು ಮಾಡ್ತಾ ಇದ್ದಾರೆ, ಷಡ್ಯಂತ್ರ ಯಾರು ಮಾಡ್ತಿದ್ದಾರೆ, ಅಪಪ್ರಚಾರ ಮಾಡ್ತಿರೋದು ಯಾರು, ಯಾಕೆ ಅಪಪ್ರಚಾರ ಮಾಡ್ತಿದ್ದಾರೆ, ಅಪಪ್ರಚಾರ ಮಾಡೋರ್ ಹಿಂದೆ ಯಾರಿದ್ದಾರೆ, ಈ ಸತ್ಯ ಬರಬೇಕು ಅಂದ್ರೆ ತನಿಖೆ ಆಗ್ಬೇಕಲ್ಲ. ಇಲ್ಲಿ ಕಾಂಗ್ರೆಸ್ ಸರ್ಕಾರ ಹೇಳ್ತಾ ಇರೋದು ಅದನ್ನೇ. ತನಿಖೆನೇ ಮಾಡಿಲ್ಲ ಅಂದ್ರೆ ಕೇವಲ ಆರೋಪಗಳು ಮಾತ್ರ ಇಟ್ಕೊಳ್ತಾ ಇತ್ತು. ಬಟ್ ಒಂದು ಕ್ಲೀನ್ ಚಿಟ್ ಸಿಗ್ಬೇಕು, ಕ್ಲಿಯರ್ ಆಗ್ಬೇಕು, ಸ್ಪಷ್ಟನೆ ಅನ್ನೋದು ಸಿಗ್ಬೇಕು ಅಂತಂದ್ರೆ ತನಿಖೆ ಆಗ್ಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಷಡ್ಯಂತ್ರ ಅಥವಾ ಆರೋಪ ಅಥವಾ ಅಪಪ್ರಚಾರ ಅನ್ನೋದೇ ಆದರೂ ಇದರ ಹಿಂದೆ ಇರುವಂಥ ಮಾಸ್ಟರ್ ಮೈಂಡ್ಗಳು ಯಾರು, ಯಾರು ಇನ್ವಾಲ್ವ್ಮೆಂಟ್ ಇದೆ ಅದು ಹೊರಗೆ ಬರಬೇಕು ಅಂತಂದರೆ SIT ತನಿಖೆ ಆಗಬೇಕು. ನಾವು ಯಾವುದೇ ರೀತಿಯಾದಂಥ ಒತ್ತಡ ಹೇರುವಂಥದ್ದು, ತನಿಖೆಯಲ್ಲಿ ಹಸ್ತಕ್ಷೇಪ ಮಾಡುವಂಥದ್ದು ಇದು ಯಾವುದು ಮಾಡಲ್ಲ. ಆದರೆ ನೀವ್ಯಾರು ತಲೆ ಹಾಕಿ ಇದರಲ್ಲಿ ಧರ್ಮವನ್ನು ಎಳೆದು ತರಬೇಡಿ ಅಂತ ಕಾಂಗ್ರೆಸ್ನವ್ರು ಹೇಳಿದರು. ಬಟ್ BJPಯವರು ಈ ಪಾದಯಾತ್ರೆ, ಸಮಾವೇಶ ಇದೆಲ್ಲವನ್ನ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನ ವಿರುದ್ಧ ಇದೀಗ ತಿರುಗಿ ಬೀಳ್ತಾ ಇದ್ದಾರೆ. SITಗೆ ವಹಿಸಿದಂಥ ಸಂದರ್ಭದಲ್ಲಿ ಪಾದಯಾತ್ರೆ ಮಾಡಬಹುದಿತ್ತು, ಬಟ್ ಈಗ ಮಾಡ್ತಾ ಇರೋದು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಇವತ್ತು BJP ಪ್ರಮುಖವಾಗಿ ಒಂದಷ್ಟು ಯಾತ್ರೆ, ಸಮಾವೇಶ ಅಂತ ಇಟ್ಕೊಂಡಿದೆ. ಎಷ್ಟೆಷ್ಟೊತ್ತಿಗೆ ಏನೇನು ನಡೆಯುತ್ತೆ, ಯಾರೆಲ್ಲ ಭಾಗಿಯಾಗಿದ್ದಾರೆ?
ಇರುವಂತಹ ಅಪಪ್ರಚಾರ ಮತ್ತು ಧರ್ಮ ಸಂರಕ್ಷಣಾ ಸಮಾವೇಶ ಅನ್ನುವಂಥ ರೀತಿಯಲ್ಲಿ ಒಂದು ಯಾತ್ರೆಯನ್ನ ಹಮ್ಮಿಕೊಂಡಿದ್ದಾರೆ. ಈಗಾಗಲೇ BY Vijayendra ನೇತೃತ್ವದಲ್ಲಿ ಅನೇಕ BJP ನಾಯಕರು ಧರ್ಮಸ್ಥಳಕ್ಕೆ ಭೇಟಿ ನೀಡಿ ಶ್ರೀ ಮಂಜುನಾಥ ಸ್ವಾಮಿಯ ದರ್ಶನವನ್ನ ಕೂಡ ಪಡೆದಿದ್ದಾರೆ. ಇದರ ಜೊತೆಗೆ ಇವತ್ತು ಮಧ್ಯಾಹ್ನದ ಬಳಿಕ, ಅಂದ್ರೆ ಮಧ್ಯಾಹ್ನ 2 ಗಂಟೆಗೆ ಈ ಸಮಾವೇಶ ಆರಂಭವಾಗಲಿಕ್ಕೆ ಇದೆ. ರಾಜ್ಯದ ನಾನಾ ಭಾಗ, ದಕ್ಷಿಣ ಕನ್ನಡ ಸೇರಿದಂತೆ ರಾಜ್ಯದ ನಾನಾ ಭಾಗದಿಂದ ಇವತ್ತು ಬಿಜೆಪಿ ಕಾರ್ಯಕರ್ತರು ಈ ಸಮಾವೇಶದಲ್ಲಿ ಭಾಗಿಯಾಗೋದಕ್ಕೆ ಆಗಮಿಸಲಿಕ್ಕಿದ್ದಾರೆ. ಹಾಗಾಗಿ ಬೇಕಾದಂತಹ ಎಲ್ಲಾ ಬಿಗಿ ಭದ್ರತೆಯನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಇದರ ನಡುವೆ BY Vijayendra ಮತ್ತು ತಂಡ ಏನಿದೆ ಇವತ್ತು ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆಯನ್ನ ಮಾಡಿದ್ದಾರೆ. ಪ್ರಮುಖವಾಗಿ ಪ್ರಾರ್ಥನೆಯನ್ನ ಮಾಡುವ ಸಂದರ್ಭದಲ್ಲೂ ಕೂಡ ದುಷ್ಟ ಶಕ್ತಿಗಳ ಸಂಹಾರ ಆಗ್ಬೇಕು ಅನ್ನುವಂಥ ರೀತಿಯಲ್ಲೂ ಕೂಡ ಪ್ರಾರ್ಥನೆಯನ್ನ ಮಾಡಿಕೊಂಡಿದ್ದಾರೆ ಅನ್ನುವಂಥ ರೀತಿಯಲ್ಲೂ ಕೂಡ ಮಾಹಿತಿಗಳು ಬರ್ತಾ ಇದೆ. ಇದಾದ ಬಳಿಕ ಇವತ್ತು ಮಧ್ಯಾಹ್ನ 2 ಗಂಟೆಗೆ ಅಲ್ಲಿ ಸಮಾವೇಶ ಕೂಡ ಆರಂಭವಾಗಲಿಕ್ಕಿರುವಂತದ್ದು. ಈ ನಿಟ್ಟಿನಲ್ಲಿ ಬೇಕಾದಂತಹ ಭದ್ರತೆಗಳನ್ನ ಮಾಡಿಕೊಳ್ಳಲಾಗಿದೆ. ನಿನ್ನೆ JDS ನೇತೃತ್ವದಲ್ಲೂ ಕೂಡ ಸಮಾವೇಶ ನಡೆದಿತ್ತು, ಕಾರ್ಯಕ್ರಮಗಳು ನಡೆದಿತ್ತು, ಯಾತ್ರೆ ನಡೆದಿತ್ತು. ಸೊ ಇವತ್ತು ಲಕ್ಷಾಂತರ ಜನ ಈ ಒಂದು ಯಾತ್ರೆಯಲ್ಲಿ ಭಾಗವಹಿಸುವಂತ ಸಾಧ್ಯತೆ ಹಿನ್ನೆಲೆಯಲ್ಲಿ ಸಾಕಷ್ಟು ತಯಾರಿಗಳನ್ನ ಮಾಡಿಕೊಂಡಿದ್ದಾರೆ. ಮಧ್ಯಾಹ್ನ 2 ಗಂಟೆಗೆ ಈ ಸಮಾವೇಶ ಆರಂಭವಾಗಲಿಕ್ಕಿದೆ. ನೀತಿ.
ಓಕೆ, thank you Aditya ತಮ್ಮ ಡೀಟೇಲ್ಸ್ಗಾಗಿ.